ಎಲ್ರಿಗೂ ನಮಸ್ಕಾರಗಳು. ನಾನಿವತ್ತು ಚಿರೋಟಿ ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದಕ್ಕೆ 1 ಚಮಚ ಅಕ್ಕಿ ಹಿಟ್ಟಿಗೆ 2 ಚಮಚ ತುಪ್ಪ, 2 ಚಮಚ ಎಣ್ಣೆ ಎರಡನ್ನು ಮಿಕ್ಸ್ ಮಾಡಿ ಇದನ್ನು ಪೇಸ್ಟ್ ಥರ ಮಾಡಿ ಇಟ್ಕೋಬೇಕು. ಇದನ್ನು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ 1 ಕಪ್ ಚಿರೋಟಿ ರವೆ, 1/4 ಕಪ್ ಮೈದಾ ಎರಡನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ 2 ಚಮಚ ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಹಾಲನ್ನು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಇದನ್ನು ಕಲಸ್ಕೋಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಇದನ್ನು ಕಲಸ್ಕೋಬೇಕು. ಕಲಸ್ಕೊಂಡಾಗಿದೆ ಇದನ್ನು. ಈಗ ಇದನ್ನು ಪ್ಲಾಸ್ಟಿಕ್ ಕವರ್ಗೆ ಹಾಕಿ 2 ಗಂಟೆ ನೆನೆಯೋಕೆ ಬಿಡಬೇಕು. ಇದಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಅರ್ಧ ಕಪ್ಪು ಸಕ್ಕರೆ ಹಾಕೋಬೇಕು, 1 ಚಮಚ ಹುರ್ಗಡ್ಲೆ ಹಾಕೋಬೇಕು, ಒಂದು ಏಲಕ್ಕಿಕಾಯಿ ಹಾಕ್ಕೋಬೇಕು. ಇದನ್ನು ಸಣ್ಣಗೆ ಪೌಡ್ರು ಮಾಡಿ ಇಟ್ಕೋಬೇಕು. ಈಗ ಇದನ್ನು ನಾನು ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲಿಗೆ ಎತ್ತಿಟ್ಕೋತಾ ಇದ್ದೀನಿ. ಇದಾದಮೇಲೆ ಕಲಸಿಟ್ಟಿರೋ ಹಿಟ್ಟನ್ನು ತಗೊಂಡು ಚೆನ್ನಾಗಿ ನಾದ್ಕೋಬೇಕು. ಈಗ ಇದನ್ನು ನಾನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಈಗ ಇದನ್ನು ಉಂಡೆ ಮಾಡ್ಕೋತಾ ಇದ್ದೀನಿ. ಇದನ್ನು ಚಪಾತಿ ಥರ ಲಟ್ಟಿಸ್ಕೋಬೇಕು. ನಾನು 3 ಉಂಡೆನ ಲಟ್ಟಿಸಿ ಇಟ್ಕೊಂಡಿದ್ದೀನಿ. ಇದಾದಮೇಲೆ ಇದಕ್ಕೆ ಅಕ್ಕಿ ಹಿಟ್ಟಲ್ಲಿ ಕಲಿಸ್ಕೊಂಡಿರೋ ಪೇಸ್ಟನ್ನು ಚೆನ್ನಾಗಿ ಸವರಬೇಕು. ಲಟ್ಟಿಸಿಟ್ಕೊಂಡಿರೋದನ್ನು ಇದ್ರ ಮೇಲೆ ಹಾಕೋಬೇಕು. ಮತ್ತು ಇದ್ರ ಮೇಲೆ ಪೇಸ್ಟನ್ನು ಎಲ್ಲ ಕಡೆ ಸವರ್ಕೋಬೇಕು. ಇದ್ರ ಮೇಲೆ ಲಟ್ಟಿಸ್ಕೊಂಡಿರೋದನ್ನು ಹಾಕೋಬೇಕು. ಲಟ್ಟಣಿಗೆಯಿಂದ ಒಂದು ಸಲ ಇದನ್ನು ಹರ್ಕೋಬೇಕು. ಇದಾದಮೇಲೆ ಇದನ್ನು ರೌಂಡಾಗಿ ಸುತ್ಕೋಬೇಕು. ನಾನು ಇದನ್ನು ಪೂರಿ ಅದಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಾದಮೇಲೆ ಇದನ್ನು ಚೆನ್ನಾಗಿ ನಾದಿ ಉಂಡೆ ಕಟ್ಕೊಬೇಕು. ಆಮೇಲೆ ಇದನ್ನು ಪೂರಿ ಥರ ಲಟ್ಟಿಸ್ಕೋಬೇಕು. ಈಗ ಇದನ್ನು ಪೂರಿ ಥರ ಲಟ್ಟಿಸ್ಕೊಂಡಾಗಿದೆ. ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಕರಿಬೇಕು. ಇದನ್ನು ಫೋರ್ಕಿಂದ ತೂತ ಮಾಡಿ ಎಣ್ಣೆಗೆ ಹಾಕೋದ್ರಿಂದ ಪೂರಿ ಉಬ್ಬೋದಿಲ್ಲ. ಇದನ್ನು ಕರಿದಾದ್ಮೇಲೆ ಒಂದು ಪ್ಲೇಟಿಗೆ ಹಾಕೋಬೇಕು. ಪೌಡ್ರು ಮಾಡಿಟ್ಕೊಂಡಿರೋ ಸಕ್ಕರೆ ಪುಡಿನ ಇದ್ರ ಮೇಲೆ ಚೆನ್ನಾಗಿ ಎರಡು ಕಡೆ ಉದುರಿಸ್ಕೋಬೇಕು. ಬಿಸಿ ಇದ್ದಾಗಲೇ ಸಕ್ಕರೆ ಪುಡಿನ ಉದುರಿಸ್ಕೋಬೇಕು. ಈಗ ಚಿರೋಟಿ ರೆಡಿಯಾಗಿದೆ.